ನೋಡಿ, Dhanvi enjoy YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈಗ ಮಾವಿನ ಹಣ್ಣಿನ ಸೀಸನ್ ನೋಡಿ. ನಾನು ಇವತ್ತು ಹಾಗೆ ಮಾವಿನ ಹಣ್ಣಿನಿಂದ ಒಂದು ಪದಾರ್ಥ ನಿಮಗೆ ಮಾಡಿ ತೋರಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಏನಿಲ್ಲ, ಅದು ಅಂದರೆ ಮಾವಿನಕಾಯಿ, mavinahannina sasame, ಕಾಡು ಮಾವಿನ ಹಣ್ಣಿನ ಸಾಸಿವೆ. ಕಾಡು ಮಾವಿನ ಹಣ್ಣು ನಮ್ಮ ಸಿಟಿಯೆಲ್ಲ ಸಿಗೋದು ತುಂಬ ಕಡಿಮೆ. ಆದರೂ ಅಷ್ಟು ನೈಜವಾದ ಒಳ್ಳೆ ಕ್ವಾಲಿಟಿ ಹಣ್ಣು ಸಿಗೋದಿಲ್ಲ. ಈಗ ನಾವು ಇಲ್ಲಿ ಹಳ್ಳಿಗೆ ಬಂದಿದ್ದೇವೆ, ನಮ್ಮ ಪುಣಚ ಗ್ರಾಮ, ಪುಣಚ ಮಣಿಲ ನಮ್ಮ ತಂಗಿ ಮನೆಯಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಕಾಡು ಮಾವಿನ ಹಣ್ಣು ಸ್ವಲ್ಪ ಕಾಣಲಿಕ್ಕೆ ಸಿಕ್ಕಿತ್ತು ನೋಡಿ. ಹಾಗಾಗಿ ಇದನ್ನು ಚೆನ್ನಾಗಿ ಒಂದು ಸಾಸಿವೆ ಮಾಡ್ಕೊಳ್ಳೋಣ ಅಂತ ಇದ್ದೇನೆ ನಾನೀಗ. ಸಾಸಿವೆ ಮಾಡುವಾಗ ಏನು ಮಾಡಬೇಕು ಅಂದರೆ, ಫಸ್ಟಿಗೆ ಈ ಮಾವಿನ ಹಣ್ಣನ್ನು ನಾನೀಗ ತೊಳ್ಕೊಂಡು ಬಂದಿದ್ದೇನೆ. ಇದನ್ನು ಸ್ವಚ್ಛವಾಗಿ ತೊಳ್ಕೊಂಡು ಬಂದು ಇದರ ತೊಟ್ಟೆಲ್ಲ ತೆಗೆದು, ಅಂದರೆ ತೊಟ್ಟಲ್ಲಿ ಸೊನೆ ಇರುತ್ತೆ ನೋಡಿ, ಹಾಗಾಗಿ ಇದರ ತೊಟ್ಟಿನ ಸೊನೆ ಎಲ್ಲ ಹೋಗ್ಲಿಕ್ಕೋಸ್ಕರ ಅದನ್ನು ತೊಟ್ಟು ತೆಗೆದಿಟ್ಟುಕೊಂಡಿದ್ದೇನೆ. ಇನ್ನು ಇದನ್ನು ಈಗ ಸಿಪ್ಪೆ ತೆಗಿಬೇಕು ನೋಡಿ. ಈ ಥರ ಸಿಪ್ಪೆ ತೆಗೆದು ಗೊರಟನ್ನು ಸಿಪ್ಪೆಯಿಂದ ಪ್ರತ್ಯೇಕ ಮಾಡಬೇಕು. ಆಗ ಹೀಗೆ ನೋಡಿಕೊಂಡು ನಾವು ತೆಗಿಬೇಕು ನೋಡಿ. ಆಗ ಹಣ್ಣು ಒಳ್ಳೇದಿದೆಯೋ ಇಲ್ವೋ, ಹಣ್ಣು ಕೆಟ್ಟು ಹೋಗಿದೆ ಅದು ನಮಗೆ ಗೊತ್ತಾಗ್ತದೆ ನೋಡಿ. ಕೆಟ್ಟ ಹಣ್ಣಾದರೆ ಹಾಕೋದು ಬೇಡ, ಅದನ್ನು ಬದಿಗಿರಿಸಿಕೊಂಡ್ರೆ ಆಯಿತು. ಈ ಸಿಪ್ಪೆ ತೆಗೆಯುವಾಗ ನಮಗೆ ಹಣ್ಣು ಹೇಗಿದೆ ಅಂತ ನಮಗೆ ಗೊತ್ತಾಗ್ತದೆ. ಈಗ ಹೊರಗಡೆಯಿಂದ ಚೆನ್ನಾಗಿ ಕಾಣಲಿಕ್ಕೂ ಸಾಕು ಹಣ್ಣು, ಆದರೆ ಅದು ಸಿಪ್ಪೆ ತೆಗೆಯುವಾಗ ಕೆಲವು ಒಳಗಡೆ ಕೆಲವು ಸ್ವಲ್ಪ ಕೆಟ್ಟು ಹೋಗಿರುತ್ತೆ. ಅಂಥ ಹಣ್ಣಾದರೆ ಅದನ್ನು ನಾನು ಈ ಥರ ಪ್ರತಿಯೊಂದು ಹಣ್ಣಿಂದು ಸಿಪ್ಪೆ ತೆಗೆದು ಪ್ರತ್ಯೇಕಿಸಿ ಇಟ್ಟುಕೊಂಡು ಆಮೇಲೆ ಹೇಗೆ ಮಾಡೋದು ಅಂತ ತೋರಿಸ್ತೇನೆ ನಾನು ನಿಮಗೆ. ನೋಡಿ, ಈಗ ಸಾಸಿವೆಗೆ ನಾನು ಹಣ್ಣು ಮತ್ತು ಹಣ್ಣಿನಿಂದ ಗೊರಟು ಮತ್ತು ಸಿಪ್ಪೆಯನ್ನು ಬೇರ್ಪಡಿಸಿ ಇಟ್ಟುಕೊಂಡಾಯ್ತು. ಇನ್ನೇನು ಮಾಡ್ತೇನೆ ಅಂದರೆ, ನಾನು ಈ ಹಣ್ಣನ್ನು ಸ್ವಲ್ಪ ಹೀಗೆ ಕೈಯಲ್ಲಿ ಹೀಗೆ ಕಿವುಚಿಕೊಳ್ತೇನೆ. ಯಾಕೆಂದರೆ ಅದಕ್ಕೆ ಮತ್ತೆ ಒಣಮೆಣಸು, ಆಮೇಲೆ ಸಾಸಿವೆ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟು ಹಾಕಿಕೊಳ್ಳೋದಿದೆ. ಅಷ್ಟು ಹಾಕಿಕೊಂಡಾಗ ಅದು ಈ ಗೊರಟಿನ ಒಳಗಡೆ ಹೋಗಿ ಅದಕ್ಕೆ ಉಪ್ಪು ಖಾರ ಸಿಹಿ ಎಲ್ಲದಕ್ಕೆ ಸಿಗಬೇಕು ಅಂತಾದರೆ ನಾವು ಸ್ವಲ್ಪ ಅದನ್ನು ಹೀಗೆ ಜಾಸ್ತಿ ಕಿವುಚಿಕೊಳ್ಳೋದಲ್ಲ, ರಸ ಬರಲಿಕ್ಕಲ್ಲ, ಹೀಗೆ ಸ್ವಲ್ಪ ಅದರ ಗೊರಟನ್ನು ಸ್ವಲ್ಪ ನಾವೀಗೆ ಕಿವುಚಿಕೊಳ್ಬೇಕು. ಇನ್ನು ಇದಕ್ಕೆ ಹಾಕಿದ್ದೆಲ್ಲ ಇದು ಹಿಡ್ಕೊಳ್ತೇವೆ ನೋಡಿ, ಗೊರಟಿಗೆ ಹೋಗಿ ಎಲ್ಲ ಸೇರಿಕೊಳ್ಳುತ್ತೆ. ಅದು ಗೊರಟನ್ನು ನಾವೀಗ ಕೀಪುಕೊಳ್ಳುವಾಗ ತುಂಬ ಅದು ತುಂಬ ಟೇಸ್ಟಿಯಾಗಿ, ತುಂಬ ಮಧುರವಾಗಿ, ಆಮೇಲೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಈ ಥರ ಮಾಡಿ ಇಟ್ಕೊಂಡಿತ್ತು. ಆಮೇಲೆ ಇನ್ನು ಈ ಸಿಪ್ಪೆ ನೋಡಿ, ಇದರಲ್ಲಿ ಯಾವ ರೀತಿ ನೋಡಿ ಮಾವಿನ ಹಣ್ಣಿನ ಪಲ್ಪ್ ಅಂಟಿಕೊಂಡಿದೆ ನೋಡಿ. ಅಂದರೆ ಇದು ಕಾಡು ಮಾವಿನ ಹಣ್ಣಿನಲ್ಲಿ ಮಾತ್ರ ಇಷ್ಟೊಂದು ಟೇಸ್ಟಿಯಾದ ಇದು ರಸ ಸಿಗಲಿಕ್ಕೆ ನಮಗೆ ಸಾಧ್ಯ ಇದೆ ಅಷ್ಟೇ. ಹಣ್ಣುಗಳಿರ್ಬೋದು. ಆಮೇಲೆ ಈಗ ನಾನು ಆಲ್ರೆಡಿ ಬೆಲ್ಲವನ್ನು ಸ್ವಲ್ಪ ತುರಿದಿಟ್ಟುಕೊಂಡಿದ್ದೇನೆ, ಸ್ವಲ್ಪ ಪುಡಿ ಮಾಡಿ. ಮೆಣಸು ಹಾಗೆ ನೋಡಿ, ಒಂದು 4-5 ಮೆಣಸು ನಾನು ಇದಕ್ಕೆ ಹಾಕ್ತಾ ಇದ್ದೇನೆ ಸಾಸಿವೆಗೆ ಈಗ. ಆಮೇಲೆ ಸ್ವಲ್ಪ ಸಾಸಿವೆ, ಒಂದೆರಡು ಸ್ಪೂನ್ ಸಾಸಿವೆ ನೋಡಿ, ಒಂದೆರಡು ಸ್ಪೂನ್ ಸಾಸಿವೆ, ಆಮೇಲೆ 4-5 ಒಣ ಮೆಣಸು, ಆಮೇಲೆ ಬೆಲ್ಲ, ರುಚಿ ತಕ್ಕ ಉಪ್ಪು. ನೋಡಿ, ತೆಂಗಿನಕಾಯಿಯನ್ನು ಹಾಗೆ ತೆಂಗಿನಕಾಯಿಯನ್ನು ಸಹ ತುರಿದು ರೆಡಿ ಮಾಡಿ ಇಟ್ಟುಕೊಂಡಿದ್ದೆ. ಒಂದು ತೆಂಗಿನಕಾಯಿ ಇದೆ ಇದರಲ್ಲಿ. ಒಂದು ತೆಂಗಿನ ಕಂಪ್ಲೀಟ್ ನಾನು ತುರಿದು ಇಟ್ಟುಕೊಂಡಿದ್ದೇನೆ. ಅಂದರೆ ಅದಕ್ಕೆ ಸಾಸಿವೆಗೆ ಉಪ್ಪು, ಮೆಣಸು, ಬೆಲ್ಲ, ಆಮೇಲೆ ಅದಕ್ಕೆ ತೆಂಗಿನಕಾಯಿ ಎಲ್ಲ ಸಮ ಪ್ರಮಾಣದಲ್ಲಿ ಬಿದ್ದರೇ ಅದು ತುಂಬ ಟೇಸ್ಟ್ ಕೊಡ್ತದೆ ಅಷ್ಟೇ. ಹಾಗಾಗಿ ಸ್ವಲ್ಪ ಒಂದು ತೆಂಗಿನಕಾಯಿ ಸಹ ನಾನು ತುರಿದು ಇಟ್ಟುಕೊಂಡಿದ್ದೇನೆ. ನೋಡಿ, ಮೆಣಸು ಹಾಕ್ತಾ ಇದ್ದೇನೆ, ಸಾಸಿವೆ ಸಹ ಹಾಕ್ತಾ ಇದ್ದೇನೆ. ನೋಡಿ, ಸಾಸಿವೆ ಹಾಕಿದೆ. ಇನ್ನು ರುಚಿಗೆ ತಕ್ಕ ಉಪ್ಪು. ನೋಡಿ ನೋಡಿ, ನಾನೀಗ ಇಷ್ಟು ಸಾಸಿವೆ, ಸಾಮಾನ್ಯ ಒಂದು ಇಷ್ಟು ಸಾಸಿವೆ ಆಗ್ಬೋದು ಇದರಲ್ಲಿ. 1-2 ಸ್ಪೂನ್ ಉಪ್ಪು ಹಾಕ್ತೇನೆ ನಾನು. ಆಮೇಲೆ ಉಪ್ಪು ಸ್ವಲ್ಪ ಕಡಿಮೆ ಅಂತ ನಿಮಗೆ ಕಂಡುಕೊಂಡ್ರೆ ವಾಪಸ್ ಹಾಕ್ಬೋದಲ್ಲ, ಜಾಸ್ತಿ ಆದರೆ ನಾವು ತೆಗೆಯೋ ಹಾಗಿಲ್ಲ ನೋಡಿ. ಉಪ್ಪು ಕಡಿಮೆ ಆದರೆ ನಮಗೆ ಸೇರಿಸಿಕೊಳ್ಬೋದು. ಹಾಗೆ ನನಗೆ ಮೆಲ್ಲಗೆ 1-2 ಸ್ಪೂನ್ ಉಪ್ಪು, ಅಂದರೆ ಇದರಲ್ಲಿ ಫುಲ್ ಹಾಕಿಲ್ಲ, ಇದರಲ್ಲಿ ಸಮ ಪ್ರಮಾಣದಲ್ಲಿ 1-2 ಸ್ಪೂನ್ ಉಪ್ಪು ಹಾಕಿದ್ದೇನೆ ನಾನೀಗ. ಇನ್ನು ಸ್ವಲ್ಪ ಕಡಿಮೆ ಅಂತಾದರೆ ವಾಪಸ್ ಹಾಕಿಕೊಳ್ಳೋಣ. ಇನ್ನು ಇದಕ್ಕೆ ನೀರು ಹಾಕಿ ನಾನು ರುಬ್ತೇನೆ ಇದನ್ನೀಗ. ತೆಂಗಿನಕಾಯಿಯನ್ನು ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಸಹ ಒಟ್ಟಿಗೆ ಹಾಕ್ಕೊಡ್ತೇನೆ. ನೋಡಿ, ಈ ಪುಡಿ ಮಾಡಿಟ್ಟ ಬೆಲ್ಲವನ್ನು ಇದರೊಂದಿಗೆ ನಾನು ಹಾಕಿಕೊಡ್ತೇನೆ. ಇದು ಫುಲ್ ಹಾಕೋದಿಲ್ಲ, ಅಂದರೆ ಉಂಡೆ ಬೆಲ್ಲ ಇದೆಯಲ್ಲ, ಇಷ್ಟು ಸಣ್ಣ ಉಂಡೆ ನೋಡಿ, ಗಾತ್ರದಲ್ಲಿ ಇಷ್ಟು ದೊಡ್ಡ ಉಂಡೆ ಆಗಿತ್ತು. ಅದನ್ನು 3 ಉಂಡೆಯನ್ನು ನಾನು ಪುಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದರಿಂದ ಅರ್ಧ ಅಂಶ ಬೆಲ್ಲ ಹಾಕ್ತಾ ಇದ್ದೇನೆ ನಾನೀಗ. 1.5 ಉಂಡೆ ಬೆಲ್ಲ ಆಗ್ಬೋದು. ಉಪ್ಪು, ತೆಂಗಿನಕಾಯಿ, ರುಚಿ ತಕ್ಕಷ್ಟು ಉಪ್ಪು ಸಹ ಹಾಕಿಕೊಂಡಿದ್ದೇನೆ. ಸಾಸಿವೆ, ಬೆಲ್ಲ ಹಾಗೆ ನಾನು ಅದೇ ಹೇಳಿದೆಲ್ಲ, ಈಗ 3-4 ಸಣ್ಣ ಸಣ್ಣ ಗಾತ್ರದ ಉಂಡೆ ಬೆಲ್ಲ ಅದನ್ನಷ್ಟು ಪುಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಅದರಿಂದ ಈಗ ಅರ್ಧ ಅಂಶ ಬೆಲ್ಲ ನಾನು ಹಾಕಿದ್ದೇನೆ. ಅಂದರೆ ಮೆಲ್ಲಗೆ 2 ಉಂಡೆ ಬೆಲ್ಲ ಆಗ್ಬೋದು. ಅಷ್ಟು ಹಾಕಿ ನೋಡೋಣ. ಅಂದರೆ ಸಾಕಾಗುತ್ತೆ, ಯಾರಿಗೂ ಜಾಸ್ತಿ ಸಿಹಿ ಬೇಕಾಗೋದಿಲ್ಲ. ಹುಳಿ ಆದರೆ ತಿನ್ನಲಿಕ್ಕಾಗೋದಿಲ್ಲ. ಅಂದರೆ ಸ್ವೀಟ್ ಮಾವಿನ ಹಣ್ಣಿದು, ಕಾಡು ಮಾವಿನ ಹಣ್ಣು ತುಂಬ ಚೆನ್ನಾಗಿ ನೋಡಿ ಸ್ವೀಟ್ ಇದೆ, ಅದು ಇದ್ದೇ ಇದೆ ಈಗಾಗಲೇ. ಹಾಗಾಗಿ ಅಂದರೆ ಹದ ಸಿಹಿ ಆಗುವ ಹಾಗೆ ನಾನು 2 ಉಂಡೆ ಬೆಲ್ಲ ಹಾಕಿಕೊಂಡಿದ್ದೇನೆ. ಈಗ ಇದನ್ನೀಗ ಗ್ರೈಂಡ್ ಮಾಡಿ ಇದನ್ನು ಕಂಪ್ಲೀಟ್ ಇದಕ್ಕೆ ಸೇರಿಸಿಕೊಳ್ತೇನೆ. ಆಮೇಲೆ ತೋರಿಸ್ತೇನೆ ನೋಡಿ ಸಾಸಿವೆ ಹೇಗೆ ಬರುತ್ತೆ ಅಂತ ನಿಮಗೆ ತೋರಿಸಿಕೊಳ್ತೇನೆ ನಾನು. ಇದು ನೋಡಿ ಹೇಗೆ ಕಾಣಿಸ್ತಾ ಇದೆ ನೋಡಿ. ತೆಂಗಿನಕಾಯಿ, ಸಾಸಿವೆ, ಮೆಣಸು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಣಮೆಣಸಿನಕಾಯಿ 4-5 ಹಾಕಿಕೊಂಡಿದ್ದೇನೆ. ಇದನ್ನು ಈಗೆಲ್ಲ ಒಟ್ಟು ಹಾಕಿ ಬೆಲ್ಲವನ್ನು ಇದಕ್ಕೆ ನಾನು ಮಿಕ್ಸ್ ಮಾಡಿಕೊಂಡೇ ರುಬ್ಬಿದ್ದೇನೆ. ಇದನ್ನು ಈಗೆಲ್ಲ ಒಟ್ಟು ಸೇರಿಸಿ ನಾನು ಮಿಕ್ಸ್ ಮಾಡಿ ನಾನು ನಿಮಗೆ ತೋರಿಸ್ತೇನೆ ಸಾಸಿವೆ ಹೇಗೆ ಕಾಣಿಸ್ತದೆ ನೋಡಿ. ಇದು ನಾನು ಜಾರಿಗೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಹಾಕ್ಕೊಳ್ತೇನೆ. ಅಂದರೆ ಜಾರಿಗೆ ತುಂಬ ಅದು ಹಿಡಿದಿದೆ ನೋಡಿ, ತೆಂಗಿನಕಾಯಿ ಇರ್ಬೋದು, ಬೆಲ್ಲ ಎಲ್ಲ ಮಿಶ್ರಣ ಕಂಪ್ಲೀಟ್ ತುಂಬ ಹಿಡ್ಕೊಂಡಿದೆ. ಅದು ಸ್ವಲ್ಪ ನೀರು ಹಾಕಿ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ.
ನೋಡಿ ವೀಕ್ಷಕರೇ, ಈಗ ಘಮಘಮಿಸುವ ರುಚಿ ರುಚಿಯಾದ ಟೇಸ್ಟಿ ಮಾವಿನ ಹಣ್ಣಿನ, ಕಾಡು ಮಾವಿನ ಹಣ್ಣಿನ ಸಾಸಿವೆ ಊಟಕ್ಕೆ ರೆಡಿಯಾಗಿದೆ ನೋಡಿ. ಏನೊಂದು ಕಲರ್ ನೋಡಿ, ಎಷ್ಟು ಚಂದ ಕಲರ್ ಬಂದಿದೆ, ಏನು ಘಮ ಘಮಿಸ್ತಾ ಇದೆ ಆ ಸಾಸಿವೆ ಪರಿಮಳ ಇರ್ಬೋದು, ಬೆಲ್ಲ ತೆಂಗಿನಕಾಯಿಯ ಪರಿಮಳ ಘಮ ಘಮ ಅಂತ ಬರ್ತಾ ಇದೆ ನೋಡಿ. ಎಷ್ಟು ದಪ್ಪಾಗಿ ಆಗಿದೆ ನೋಡಿ. ಕಾಡು ಮಾವಿನ ಹಣ್ಣಿನಲ್ಲಿ ತುಂಬ ಟೇಸ್ಟ್ ಇದು. ಸಾಸಿವೆ ಇರ್ಬೋದು, ಗೊಜ್ಜಿರ್ಬೋದು, ಸಾರು ಇರ್ಬೋದು, ಎಲ್ಲ ತುಂಬ ಟೇಸ್ಟ್ ಕೊಡುತ್ತೆ. ಘಮ ಘಮಿಸ್ತಾ ಇದೆ ನೋಡಿ. ನೋಡಿ ಚೆನ್ನಾಗಿ ಆಗಿದೆ ನೋಡಿ. ಈಗ ನಿಮಗೆ ಅದೇ ಜಾಸ್ತಿ ಸಿಹಿ ಬೇಕು ಅಂತ ಇದ್ದವರಿಗೆ ಜಾಸ್ತಿ ಬೆಲ್ಲ ಹಾಕಿಕೊಳ್ಬೋದು. ಆಮೇಲೆ ಸಿಹಿ ಏನೂ ಬೇಡ ಅಂತ ಇದ್ದವರಿಗೆ ಬೆಲ್ಲ ಹಾಕೋದೇ ಬೇಡ. ಮಾವಿನ ಹಣ್ಣೇ ತುಂಬ ಸುಮಧುರವಾಗಿದೆ, ಮಧುರವಾದ ಮಾವಿನ ಹಣ್ಣು. ಹಾಗಾಗಿ ಹಾಗೆ ಬೇಕು ನಮಗೆ, ಸಿಹಿ ಬೇಡ. ಈಗ ಶುಗರ್ ಪೇಷಂಟ್ಗಳು ಇರ್ತಾರಲ್ಲ, ಅವರಿಗೆ ಅಂದರೆ ಮಾವಿನ ಹಣ್ಣಿನ ತಾಜಾ ಸಿಹಿ ಅವರಿಗೆ ಆಗ್ಬೋದು. ಅದಕ್ಕೆ ಆಮೇಲೆ ಸಿಹಿ ಹಾಕಿಕೊಂಡು ಅವ್ರು ತಿಂದರೆ ಅವರ ಶುಗರ್ ಮಟ್ಟ ಇನ್ನೂ ಜಾಸ್ತಿ ಆಗ್ಬೋದು ನೋಡಿ. ಹಾಗಿರುವವರಿಗೆ ಸಿಹಿ ಹಾಕೋದೇ ಬೇಡ. ಅದರಲ್ಲಿ ಸ್ವಲ್ಪ ಏನು ಸಾಮಾನ್ಯ ಸಿಹಿ ಸಾಕು ಅಂದರೆ ಸ್ವಲ್ಪ ಬೆಲ್ಲ ಹಾಕಿಕೊಂಡು ಸಾಕಾಗ್ತದೆ. ಅದೇ ನಾನು ನೋಡಿ ಇಷ್ಟು ಸಾಸಿವೆಗೆ ನಾನು ಕೇವಲ ಸಣ್ಣ ಸಣ್ಣ ಎರಡು ಉಂಡೆ ಬೆಲ್ಲ ಅಂದರೆ ಇಷ್ಟೇ ಸಣ್ಣದಿತ್ತು, ಒಂದು ದೊಡ್ಡ ಅಡಿಕೆ ಗಾತ್ರದ ಎರಡು ಉಂಡೆಗಳನ್ನು ಹಾಕಿದ್ದೇನೆ ಅಷ್ಟೇ ನಾನು ನೋಡಿ. ಚೆನ್ನಾಗಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಊಟದೊಂದಿಗೆ ಅನ್ನದೊಂದಿಗೆ ಕಲಸಿ ಊಟ ಮಾಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೂ ಸಹ ಇದನ್ನು ತಿನ್ಬೋದು. ಪ್ಲೇಟಲ್ಲಿ ಹಾಕಿಕೊಂಡು ಅದರ ಒಂದು ಮಾವಿನ ಹಣ್ಣಿನ ಗೊರಟು ಮತ್ತು ರಸವನ್ನು ತಗೊಂಡು ಈ ರೀತಿಯಾಗಿ ಚೆನ್ನಾಗಿ ಸವಿಬೋದು ನೋಡಿ. ಅಷ್ಟು ಚೆನ್ನಾಗಿದೆ. ನೀವು ಮಾಡಿ ನೋಡಿ, ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸಿ. ಹೇಗಾಗ್ತದೆ ಕಾಡು ಮಾವಿನ ಹಣ್ಣಿನ ಸಾಸಿವೆ ಚೆನ್ನಾಗಿ ಆಗುತ್ತೋ? ನಾನು ಹೇಳಿದಂತೆ ನೀವು ಸಹ ಮಾಡಿ ನೋಡಿ. ಏನಾದರೂ ಡೌಟ್ಗಳಿದ್ದರೆ ಕೇಳಿ.